ನರಗುಂದ್ ಪಟ್ಟಣದಲ್ಲಿ ಇಂದು ನರಗುಂದ್ ಮತಕ್ಷೇತ್ರದ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಹಳೆಯ ಆಯಿಲ್ ಮಿಲ್ನ ಕಾಂಗ್ರೆಸ್ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿವರ್ತನಾ ದಿನವನ್ನ ಆಚರಣೆ ಮಾಡಲಾಯಿತು. ರಾಜ್ಯ ಕಾಂಗ್ರೆಸ್ ಪಕ್ಷದ ವಕ್ತಾರರಾದ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿ ಅಂಬೇಡ್ಕರ್ ಅವರನ್ನ ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಏಪ್ರಿಲ್ ಹದಿನಾಲ್ಕು ಹದಿನೆಂಟುನೂರ ತೊಂಬತ್ತೊಂದರಂದು ಜನಿಸಿದರು. ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ಭಾರತೀಯ ನಾಯಕರಲ್ಲಿ ಒಬ್ಬರು. ಭಾರತದ ಸಂವಿಧಾನವನ್ನ ರಚಿಸಿದ ಇವರನ್ನ ಸಂವಿಧಾನ ಶಿಲ್ಪಿ ಅಂತಲೂ ಕೂಡ ಕರೆಯುತ್ತಾರೆ. ಹಾಗೆಯೇ ಜಗತ್ತಿನಲ್ಲಿಯೇ ಶ್ರೇಷ್ಠ ಲಿಖಿತ ಸಂವಿಧಾನವೆಂದು ನಮ್ಮ ಸಂವಿಧಾನ ಖ್ಯಾತಿ ಪಡೆದಿದೆ ಮತ್ತು ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಆದರ್ಶ ಮಾನವೀಯ ಮೌಲ್ಯದ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಂಬೇಡ್ಕರ್ ಅವರು ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ಐವತ್ತಾರರಂದು ಮರಣವನ್ನ ಹೊಂದಿದರು. ಅವತ್ತಿನ ದಿವಸವನ್ನ ಪರಿನಿರ್ವಾಣ ದಿನವೆಂದು ಆಚರಿಸುತ್ತೇವೆ. ಇವತ್ತಿನ ದಿವಸ ಅಂಬೇಡ್ಕರ್ ದೇಹ ಇಲ್ಲದಿದ್ದರೂ ಅವರು ಹಾಕಿಕೊಟ್ಟ ಆದರ್ಶಗಳು ಇಂದಿಗೂ ಅಜರಾಮರವಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಠ್ಠಲ್ ಮಾದರ್, ಪ್ರವೀಣ್ ಮ್ಯಾಗೇರಿ, ಬಸನಗೌಡ ಕರಿಗೌಡರ್, ಎಂಎಂ ಜಾವೂರ್, ವೀರೇಶ್ ಕಲಾಳ್, ಶಿವಾನಂದ್ ಮಾದರ್, ಈರಣ್ಣ ಅಂಗಡಿ, ಯಲ್ಲಪ್ಪ ಎಲಿಗಾರ್, ಮುತ್ತಣ್ಣ ಗೌಡ್, ಬನಪ್ಪ ಗೌಡ್ರ್ ಉಪಸ್ಥಿತಿಯಲ್ಲಿ ಇದ್ದರು. ವರದಿ ಮಂಜು ಹೂವಿನಹಾಳ್, Chetak TV, ಗದಗ್ ಜಿಲ್ಲಾ ವರದಿಗಾರರು.
ಅಧಿಕಾರಕ್ಕೆ ಬಂದ್ಕೊಳ್ಳಿ ಯಾರು ರಾಜರಾಗೋದಿಲ್ಲ. ಅವ್ರು ಕಾರ್ಕುನ್ರಕ್ಕಾರ ಹೆಚ್ಚಿಗೆ ಹೆಚ್ಚಿಗೆ ಕೆಲಸ ಮಾಡ್ಬೇಕು. ಅವ್ರು ಅವ್ರು ತಿಳ್ಕೊಬೇಕು, ಕಾರ್ಕುನ್ರಾಗಿ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ಟು ಅವ್ರು ರಾಜರಾಗಕ್ಕೆ ಹೋಕಾರ. ಮುಂದೆ ಮೊಮ್ಮಕ್ಕಳನ್ನ ಮರಿ ಮೊಮ್ಮಕ್ಕಳು ತಂದ್ರೆ ಮತ್ತೆ ರಾಜ ಮನೆತನ ಬಂದಂಗ ಅದ. ಅದಕ್ಕೆ ಮುಂದಿನ ದಿನ ನಾ ಎಲ್ಲ ಇಲ್ಲಿ ಏನು ಹೇಳ್ತೇನೆ ಅಂತಂದ್ರೆ, ಮೊಮ್ಮಕ್ಕಳನ್ನ ಮರಿ ಮೊಮ್ಮಕ್ಕಳನ್ನ ತೆರೆದು ರಾಜ ಮನೆತನ ಬೆಳೆಸಕ್ಕೆ ಹೋಗ್ಬೇಡ್ರಿ. ಸಂವಿಧಾನ ಅಂಬೇಡ್ಕರ್ ಏನು ಹೇಳ್ಕೊಟ್ರ, ಯಾರು ಕೆಲಸ ಮಾಡ್ತಾರ, ಯಾರು ಜನಪರ ಅದಾರ, ಯಾರು ಸಮಾನತೆಯನ್ನು ಕಾಣ್ತಾರ, ಯಾರು ಜಾತ್ಯತೀತ ವಿಚಾರಗಳದಾವು ಅಂತಾರನ್ನ ಬೆಳೆಸ್ಬೇಕು. ಅಂಥ ವಿಚಾರಗಳನ್ನ ಇನ್ನೂ ಏನೈತಿ ಹಳೆ ಪದ್ಧತಿ ಇದಾವು, ಅವು ಯಾಕೆ ಹೋಗಿಲ್ಲ ಅಂತಂದ್ರೆ ಎರಡ್ನೂರು ಮುನ್ನೂರು ವರ್ಷ ನಮ್ಮ ಅಜ್ಜ ಅಮ್ಮಗಳು ಹಾಕಿ ಕೊಟ್ಬಿಟ್ರ ಆ ಪದ್ಧತಿ ಇನ್ನೂ ನಡ್ಕೊಂತೀವಿ. ಒಂದ್ ಸ್ವಲ್ಪ ಅದನ್ನ ಕಡಿಮೆ ಮಾಡೋನು, ಕಡಿಮೆ ಮಾಡಿ ಒಳ್ಳೇದು ಮಾಡೋನು, ಎಲ್ಲರಿಗೂ ಒಳ್ಳೇದಾಗಬೇಕು. ಜಾತಿ ಪದ್ಧತಿ ಅಂತೂ ಹೋಗ್ಲಾರ್ಸಕ್ ಆಗಂಗಿಲ್ಲ. ಆದ್ರೂ ನಾವೇನೈತಿ ಸಮಾನತೆಯನ್ನು ಕಾಣಿಸೋಣ. ಯಾಕಂದ್ರೆ ನಾವು ಮನುಷ್ಯರ ಜಾತಿ ಹುಟ್ಟಿವಿ, ಎಲ್ಲರೂ ಬೇರೆ ಕುಲಕ್ಕೆ ಹುಟ್ಟಿಲ್ಲ. ಈಗ ನೀವು ಯಾವ್ದಾರು ಒಂದು ದೇವಸ್ಥಾನಕ್ಕೆ ಹೋದ್ರಂದ್ರೆ ಮಧ್ಯಾಹ್ನ ಪೂಜಾರಿ ಇಲ್ಲ ಅಂತಂದ್ರೆ ನಾಯಿ ಹೋಗಿ ಆ ಈಶ್ವರನ ಮೇಲೆ ಉಚ್ಚಿ ಒಯ್ತೈತಿ, ಮೂತ್ರ ಮೂತ್ರ ವಿಸರ್ಜನೆ ಮಾಡ್ತೈತಿ. ಗುಬ್ಬಿ ಪಕ್ಷಿ ಹೋಗಿ ಹಿಕ್ಕಿ ಹಾಕ್ತಾವ, ಹಾಕ್ತಾವಿಲ್ಲ?
ಆಗ್ತದೆ ಇಲ್ಲ, ಕರೆ ಸರ್, ಕರೆ.
ನಾ ಏನು ಸುಳ್ಳು ಹೇಳಕತ್ತಿಲ್ಲ. ಮತ್ತೆ ಈಶ್ವರನ ಮೇಲೆ ಹೋಗಿ ಹಿಕ್ಕಿ ಹಾಕ್ತಾವು, ಪಾರಿವಾಳ ಹೋಗಿ ಹಿಕ್ಕಿ ಹಾಕ್ತಾವು, ನಾಯಿ ಹೋಕ್ಕತಿ.
ಹೌದು ಹೌದು ಸರ್.
ಆದ್ರ ಅದ ನಾವು ಮನುಷ್ಯರನ್ನ ಬಿಡುದಿಲ್ಲ ಒಳಗೆ. ಆ ಪದ್ಧತಿಯನ್ನು ನಾವು ಹೋಗ್ಲಾಡಿಸ್ಬೇಕು. ಇದಕ್ಕೆ ನಂದು ಯಾವಾಗೂ ವಿರುದ್ಧ ಐತಿ, ಅದಕ್ಕೆ ಹೋರಾಟ ಮಾಡ್ತೀನಿ ನಾನು. ಯಾಕಂದ್ರೆ ನಾವು ವಿದ್ಯಾವಂತರಾಗ್ಬೇಕು, ಬುದ್ಧಿವಂತರಾಗ್ಬೇಕು. ನಾಯಿಕ್ಕಿಂತ ಮನುಷ್ಯ ಏನು ಕಡಿಯಲ್ಲ.
ಗುಬ್ಬಿ ಮತ್ತು ಪಕ್ಷಿಕ್ಕಿಂತ ಮನುಷ್ಯ ಏನು ಕಡಿಯಲ್ಲ. ಅದಕ್ಕೆ ಮನುಷ್ಯನ ಸಮಾನತೆಯಿಂದ ಕಾಣ್ರಿ. ಸಮಾನತೆ ಕಂಡು ಪ್ರೀತಿಯಿಂದ ಬದುಕುದು. ಎಲ್ಲರೂ ಒಂದಿದೊಂದು ಜಗತ್ತು ದೇವ್ರ ಸೃಷ್ಟಿ ಮಾಡ್ಯಾನ, ಭೂಮಿ ಕೊಟ್ಟನ, ಎಲ್ಲ ಕೊಟ್ಟನ. ನಾವು ಮನುಷ್ಯರ ಪ್ರೀತಿಯಿಂದ ಕಂಡ ನಾವು ಒಂದು ಸಮಾನತೆ ಹಂಚ್ಕೊಂಡ್ರ ಇದು ಏನಾಕತಿ, ರಾಜ ಏನು ರಾಮರಾಜ ಅಂತಾರಲ್ಲ, ಅದು ಇಲ್ಲಿ ಕಾಣ್ಬೋದು ನಾವು. ರಾಮರಾಜ್ಯ ಕಾಣ್ಬೇಕಂತ ಸಮಾನತೆಯಿಂದ ಕಂಡ್ರೆ ಮಾತ್ರ ರಾಮರಾಜ್ಯ ಆಗತ್ತೆ. ಆಗಬಾರ್ದಂದ್ರೆ ನಾವು ಸಮಾನತೆ ಕಾಣ್ಬೇಕು, ಪ್ರೀತಿಯಿಂದ ಕಾಣ್ಬೇಕು. ಮೊದಲು ಪ್ರೀತಿಯಿಂದ ಕಾಣಕ್ಕೆ ಪ್ರಯತ್ನ ಮಾಡೋಣ, ಆಮೇಲೆ ಸಮಾನತೆಯಿಂದ ಕಾಣೋಣ. ಅಂದ್ರೆ ಏನಾಕತಿ, ರಾಮರಾಜ್ಯ ಇಲ್ಲೇ ಇರ್ತತಿ, ಬೇರೆ ಎಲ್ಲಿ ಇಲ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.
ಈ ಒಂದು ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ನೆನಪಿಸಿಕೊಳ್ಳಬೇಕಾದಂಥ ವಿಷಯ ಏನಪ್ಪ ಅಂತಂದ್ರೆ, ಒಂದು ಸಂವಿಧಾನ ಶಿಲ್ಪಿ, ನಮ್ಮ ಭಾರತ ದೇಶಕ್ಕೆ ಒಂದು ಮುಕುಟವನ್ನು ಕೊಟ್ಟಂಥ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ರತ್ನ ಪ್ರಶಸ್ತಿಯನ್ನು ಗಳಿಸಿಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೆಸರನ್ನು ಗಳಿಸಿದಂಥ ವ್ಯಕ್ತಿ. ಅವರ ಒಂದು ಹುಟ್ಟಿನ ದಿನವನ್ನು ನಾವು ಏಪ್ರಿಲ್ ಹದಿನಾಲ್ಕರಂದು ಆಚರಣೆ ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹತ್ತೊಂಬತ್ತು ನೂರ ಐವತ್ತಾರು ಡಿಸೆಂಬರ್ ಆರರಂದು, ಡಿಸೆಂಬರ್ ಆರನೇ ತಾರೀಕಿನಂದು ಆ ಒಬ್ಬ ಮಹಾನ್ ಚೇತನ ನಮ್ಮ ದೇಶವನ್ನು ಬಿಟ್ಟು ಸ್ವರ್ಗವನ್ನು ಸೇರಿದಂಥ ಒಂದು ಸಂದರ್ಭವನ್ನು ನಾವು ತಮ್ಮೆಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತಿನ ದಿವಸ ಇಡೀ ನಮ್ಮ ಭಾರತ ದೇಶ ಅವರನ್ನು ಮಹಾನ್ ವ್ಯಕ್ತಿಯಾಗಿ ಅವರ ಒಂದು ಮುಂಬೈ ಪ್ರಾಂತ್ಯದ ಪ್ರಕಾರ ಮಹಾಪರಿನಿರ್ವಾಣ ಅಂತ ಮಾಡ್ತಾರೆ. ನಾವು ನಮ್ಮ ಒಂದು ಆಡುಭಾಷೆಯಲ್ಲಿ ನಾವು ಇದೇ ಕಾರ್ಯಕ್ರಮವನ್ನು ಪುಣ್ಯತಿಥಿ ಪುಣ್ಯ ಸ್ಮರಣೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದರ ಪ್ರಯುಕ್ತವಾಗಿ ಇವತ್ತಿನ ದಿವಸ ನಾವು ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಅವರಿಗೆ ತುಂಬು ಹೃದಯದ ಪುಷ್ಪಾಂಜಲಿಯನ್ನು ಅರ್ಪಿಸಬೇಕಾಗ್ತದೆ. ಯಾಕಂತಂದರೆ ಇದು ಒಂದು ನಾವು ನಮ್ಮ ದೇಶದ ಕಿರೀಟವನ್ನು ಕಳೆದುಕೊಂಡಂಥ ವ್ಯಕ್ತಿ. ಅವರು ಸರ್ವಧರ್ಮಕ್ಕೂ ಅನುಸಾರವಾಗಿ ಬಸವಾದಿ ಶರಣ ಶರಣರ ತತ್ವಗಳನ್ನು ಆಧರಿಸಿ ತಮ್ಮ ಒಂದು ಕಲಿಕೆಯ ಪ್ರಮಾಣವನ್ನು ಹೆಚ್ಚಿಸಿಕೊಂಡು ಮಹಾನ್ ಧೀಮಂತ ನಾಯಕರಾಗಿ, ಕಲಿಕೆಯಲ್ಲಿ ನಾಯಕರಾಗಿ ಅವರು ನಮಗೆ ಸಂವಿಧಾನವನ್ನು ದೊರಕಿಸಿಕೊಟ್ಟದ್ದು ಒಂದು ಪುಣ್ಯದ ಕೆಲಸ. ಅದೇ ಪ್ರಕಾರ ಇವತ್ತಿನ ದಿವಸ ಸರ್ವಧರ್ಮಕ್ಕೂ ಸಮನ್ವಯವಾಗಿ ಹಂಚಿಕೆ ಆಗ್ತಕ್ಕಂಥ ಒಂದು ಮೀಸಲಾತಿ ಆಗಿರ್ಬೋದು ಅಥವಾ ಸರ್ಕಾರದ ಸವಲತ್ತುಗಳಾಗಿರ್ಬೋದು, ಇವತ್ತು ಒಂದು ವ್ಯಕ್ತಿ ಒಂದು ಮತದಾನ ಅನ್ನುವಂಥ ಒಂದು ಕಾಯ್ದೆಯನ್ನು ಹಿಡಿದುಕೊಂಡು ಮತವನ್ನು ಹಾಕುವಂಥ ಮನುಷ್ಯ ಮುಂದೆ ಪ್ರಜೆಯಾಗಿ ಅವನು ಅದಕ್ಕೆ ನಾಯಕರಾಗಿ ಹೊರಮು ಹೊಮ್ಮು ಹೊಮ್ಮುವಷ್ಟರ ಮಟ್ಟಿಗೆ ಅವರು ಒಂದು ಉತ್ತಮವಾಗಿ ನಮಗೆ ಭವಿಷ್ಯವನ್ನು ರೂಪಿಸಿಕೊಟ್ಟಂಥ ಮತ್ತು ಬದುಕನ್ನು ಕಟ್ಟಿಕೊಟ್ಟಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳಲಿಕ್ಕೆ ಬಯಸ್ತೇನೆ.